Hi friends, welcome back to our YouTube channel Chaithra Raju blogs. Friends, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇನ ಈ ಕಪ್ ಆಫ್ ಕಾಫಿಯಿಂದ ಸ್ಟಾರ್ಟ್ ಮಾಡೋಣ. ಕಾಫಿ ಕುಡಿದ್ರೆ ಬೆಳಗ್ಗೆ ಹೊತ್ತು ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಕಾಫಿಯಿಂದ ಡೇ ಸ್ಟಾರ್ಟ್ ಮಾಡೋಣ.
ಕ್ಲಿಪ್ ಬಾಯ ಬಾಯಾಗ ಹಾಕೋಬಾರ್ದು.
ಫ್ರೆಂಡ್ಸ್, ನಾನಿಲ್ಲಿ ಬಟ್ಟೆ ಎಲ್ಲ ಮನೆಯಲ್ಲೇ ಕೆಲಸ ಎಲ್ಲ ಮಾಡಿ ಬಟ್ಟೆ ಎಲ್ಲ ಒಣಗಾಕಿ ಬಕೆಟ್ ಖಾಲಿ ಆದಮೇಲೆ ನನ್ನ ಮಗಳು ಬಕೆಟ್ ಎತ್ಕೊಂಬಂದು ನೋಡಿ ಏನು ಆಟ ಆಡ್ತಾ ಇದ್ದಾಳೆ ಅಂತ ಅದ್ರಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾಳೆ.
ಕ್ಲಿಪ್ ಬಾಯಿಗೆ ಹಾಕೋಬಾರ್ದು. ಕ್ಲಿಪ್ ಬಾಯ ಬಾಯಾಗ ಹಾಕೋಬಾರ್ದು. ಕ್ಲಿಪ್ ಬಾಯಿಗೆ ಹಾಕೋಬಾರ್ದು. Stand up, sit down, stand up, sit down, sit down. Okay, ತಲೆ ಯಾವುದು? ತಲೆ ತಲೆ.
ಫ್ರೆಂಡ್ಸ್, ತಲೆ ಯಾವುದು ಅಂತ ಕೇಳ್ತಾ ಇದ್ದೀನಿ. ಹಂಗೆ ತಿರುಗಿಸಿದ್ರೆ ತಲೆ ನಾವು ಅಂತ ಅರ್ಥ ಮಾಡ್ಕೋಬೇಕು. ಫ್ರೆಂಡ್ಸ್, ಕೆಲಸ ಎಲ್ಲ ಆಯಿತು, ಸ್ನಾನ ಎಲ್ಲ ಆಯಿತು. ಸೊ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿದ್ರೆ ಕಂಪ್ಲೀಟ್ ಕೆಲಸ ಮುಗೀತು ಅಂತ ಫ್ರೆಂಡ್ಸ್ ಅವತ್ತಿನ ಡೇದು. ನಾನು ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ನೋಡಿ ಎಷ್ಟು ತರಲೆ ಮಾಡ್ತಾಯಿದ್ದಾಳೆ. ಆಟ ಸಾಮಾನೆಲ್ಲ ಮನೆ ತುಂಬ ಆಟ ಸಾಮಾನೆಲ್ಲ ಹಂಡಿಕ್ಕಿದ್ದಾಳೆ. ನಾನು ಪೂಜೆ ಮುಗಿಯೋಷ್ಟು ಮಾಡೋಷ್ಟರಲ್ಲಿ ನನ್ನ ಹಸ್ಬೆಂಡ್ ನಾನು ಉಪ್ಪಿಟ್ಟು ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಮತ್ತು ಅವರು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್, ಉಪ್ಪಿಟ್ಟು ಚೆನ್ನಾಗಿ ಮಾಡಿದರು. ಇನ್ನೊಂದು ಸಹ ಬ್ಲಾಗಲ್ಲಿ ಅವರು ಉಪ್ಪಿಟ್ಟು ಮಾಡೋದು ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಟೈಮ್ ಇವಾಗ 4:30 ಆಗಿದೆ. ಸೊ ಅಡುಗೆ ಇವಾಗಲೇ ಮಾಡಿಬಿಡೋಣ ಅಂತ ಮಗು ಮಲ್ಕೊಂಡಿದೆ, ಅದಕ್ಕೆ ಅಡುಗೆ ಇವಾಗಲೇ ಮಾಡಿಬಿಡೋಣ ಅಂತ ಮಗು ಎದ್ಮೇಲೆ ಹಠ ಮಾಡುತ್ತೆ ಅಂದ್ಬಿಟ್ಟು ಅಡುಗೆ ಇವಾಗಲೇ ಮಾಡಿಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ಸಾಂಬಾರನ್ನ ಹೇಗೆ ಕಡಲೆಕಾಳು ಸಾಂಬಾರು ಮಾಡೋಣ ಅಂತ ಬನ್ನಿ. ಈ ಸಾಂಬಾರನ್ನ ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿಕೊಂಡೆ ಹಾಗೆ ಅಡುಗೆ ಮಾಡ್ತೀನಿ. ಕಡಲೆಕಾಳೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆಕಾಳು ಹುರಿದ್ಬಿಟ್ಟು ಸಾಂಬಾರು ಮಾಡಿ.
ನೋಡಿ ಫ್ರೆಂಡ್ಸ್, ಅಲ್ಲಿ ಅದು ಹೇಗೆ ಬರ್ತಾಯಿದೆ, ಸ್ವಲ್ಪ ಅದೆಲ್ಲ ಓಪನ್ ಆಗ್ತಾಯಿದೆ. ಫ್ರೆಂಡ್ಸ್, ಕಡಲೆಕಾಳು ಸಾಂಬಾರಿಗೆ ಏನೇನು ಮಸಾಲೆ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಕಾಯಿ ತುರಿ ತೊಗೊಂಡಿದ್ದೀನಿ, ಈರುಳ್ಳಿ, ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಬೇಕಾದ್ರೆ ನೀವು 1 ಟೊಮೆಟೊ ತೊಗೊಂಡು ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಬೋದು. ಆಮೇಲೆ ಸಾಂಬಾರು ಪುಡಿ ಸ್ವಲ್ಪ, ಚಿಲ್ಲಿ ಪುಡಿ. ಸಾಂಬಾರು ಪುಡಿ ಸ್ವಲ್ಪ ಖಾರ ಕಡಿಮೆ ಇದೆ, ಸಾಂಬಾರು ಪುಡಿ ಖಾರ ಜಾಸ್ತಿ ಇದ್ದರೆ ನೀವು ಚಿಲ್ಲಿ ಪುಡಿ ಸ್ಕಿಪ್ ಮಾಡ್ಬೋದು. ನಾನು ಸಾಂಬಾರು ಪುಡಿ ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ಸ್ವಲ್ಪ 2 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ತೊಗೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಬೇಕು ಅಷ್ಟೇ. ಇಷ್ಟೇ ನೋಡಿ, ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಸಾಂಬಾರು ಪುಡಿ, ಚಿಲ್ಲಿ ಪೌಡರ್, ಇಷ್ಟೇ ಸಾಕು ಸ್ವಲ್ಪ ಫ್ರೆಂಡ್ಸ್. ಇದನ್ನೇ ಇವಾಗ ಗ್ರೈಂಡ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿದ್ದೀನಿ, ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಇದು ಫುಲ್ ಫೈನ್ ಪೇಸ್ಟ್ ಆಗಿದೆ. ಫುಲ್ ನುಣ್ಣಗೆ ರುಬ್ಕೊಳ್ಳಿ ಫ್ರೆಂಡ್ಸ್. ಇದು ತುಂಬ ತರಿ ತರಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಫುಲ್ಲು ನುಣ್ಣಗೆ ರುಬ್ಕೊಂಡು ಫುಲ್ಲು ನುಣ್ಣಗಿರಬೇಕು ಫ್ರೆಂಡ್ಸ್ ಇದು ಪೇಸ್ಟು. ಸಾಂಬಾರು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕೋಣ ಫ್ರೆಂಡ್ಸ್. ಅದು ಆಮೇಲೆ ಮೇಲೆ ಒಗ್ಗರಣೆ ಸ್ವಲ್ಪ ಹಾಕೋಣ. ಸೊ ಇವಾಗ ಸ್ವಲ್ಪ ಕಾಯಿನ ಸ್ವಲ್ಪ ಹಾಕೋಣ. ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಈರುಳ್ಳಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನಾನು ಮೇಲೆ ಒಗ್ಗರಣೆ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಸ್ವಲ್ಪ ಕಾಯಿನ ಆಮೇಲೆ ಸ್ವಲ್ಪ ಎಣ್ಣೆಲಿ ಬಾರಿಸೋದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಏನು ಕಡಲೆಕಾಳು ಹುರಿದು ಇಟ್ಕೊಂಡಿದ್ದೀನಿ, ಆ ಹುರಿದಿಟ್ಟಿಟ್ಕೊಂಡಿರೋ ಕಾಯಿನ ಇವಾಗ ನಾನು ತೊಳೆದಿರ್ತೀನಿ. ಹುರಿದಿಟ್ಕೊಳ್ಳೋ ಕಾಯಿನ ಇದಕ್ಕೆ ಹಾಕೋಣ.
ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಅದು ಎಣ್ಣೆಲಿ ಫ್ರೈ ಆಗಲಿ. ಮತ್ತು ಅರಿಶಿನ ಒಂದು ಪಿಂಚ್ ಅರಿಶಿನ ಹಾಕೋಣ. ಕಾಳು ಸ್ವಲ್ಪ ಸ್ಮೆಲ್ ಬರುತ್ತಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಥರ ಇರುತ್ತಲ್ಲ, ಸೊ ಅದು ಸ್ವಲ್ಪ ಫ್ರೈ ಆಗಲಿ ಅಂತ. ಫ್ರೆಂಡ್ಸ್, ಇದು ಸ್ವಲ್ಪ ಕಾಳು ಫ್ರೈ ಆಗಿದೆ. ಸ್ವಲ್ಪ ಇವಾಗ ಏನು ಮಸಾಲೆ ಗ್ರೈಂಡ್ ಮಾಡ್ಕೊಂಡಿದ್ವಿ, ಮಸಾಲ ಹಾಕೋಣ.
ಏನೋ ಸಿಟಿನ ಬದ್ಮಾಶ್, ಒಂದು ಕೆಲಸ ಮಾಡು, ಅವನ ಅಪ್ಪ ಅಮ್ಮನ ಕರ್ಕೊಂಡು ಬಂದ್ಬಿಡು, ಅವನೇ ಬರ್ತಾನೆ.
ಫ್ರೆಂಡ್ಸ್, ಎಷ್ಟು ನೀವು ಸೊಪ್ಪು ಅಷ್ಟು ನೋಡಿಕೊಂಡು ನೀವು ಹಾಕೋಬೇಕು. ಜಾರಲ್ಲಿ ಒಂದು ಥರ ಇರುತ್ತಲ್ಲ, ಅದನ್ನು ಪೇಸ್ಟ್ ಮಾಡ್ತಾ ಇರೋದು. ಫ್ರೆಂಡ್ಸ್, ನಿಮಗಿದು ಸಾಂಬಾರು ಎಷ್ಟು ಇಷ್ಟ ನಿಮಗೆ ಕುಸ್ರು ಬೇಕು ಅಂದರೆ ಅಷ್ಟು ನೀರು ಹಾಕ್ಕೊಂಡು ಇದು ಸಾಂಬಾರೆಲ್ಲ ಚೆನ್ನಾಗಿ ಉದುರು ಬರುತ್ತೆ ಸಾಕು.
ಅವನು ಅಮೆರಿಕ ಹೋಗ್ಲಿ, ತುಮಕೂರ್ಗೆ ಹೋಗ್ಲಿ, ಅವನು ಬರೋವರೆಗೂ ನೀನು ಇಲ್ಲೇ ಕೆಳಗೆ ದುಡಿ ಮಾಡ್ಕೊಂಡಿರ್ಬೇಕು.
ಎಷ್ಟು ಉಪ್ಪು ಅಂತ ಹೇಳ್ತಾರಲ್ಲ, ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬೇಕು. ಆಮೇಲೆ ಸ್ವಲ್ಪ ಕೊಸರು ಅಂತ ಹೇಳ್ತಾರಲ್ಲ, ಸಾಂಬಾರು ಟೇಸ್ಟ್ ಚೆನ್ನಾಗಿದೆ.
ಫ್ರೆಂಡ್ಸ್ ಬನ್ನಿ, ಕಡಲೆಕಾಳು ಸಾಂಬಾರು ರೆಡಿಯಾಗಿದೆ, ಓಪನ್ ಮಾಡೋಣ. ನನ್ನ ಹಸ್ಬೆಂಡ್ ಅವಾಗಲೇ ಬಂದು ಕೇಳ್ತಾ ಇದ್ದಾರೆ, ಅಡುಗೆ ಆಯಿತಾ ಅಡುಗೆ ಆಯಿತಾ ಅಂತ. ನೋಡಿ ಏನು ಸಾಂಬಾರು ಅಂತ ಬಂದು ನೋಡ್ತಾ ಇದ್ದಾರೆ, ಅಡುಗೆ ಆಯಿತಾ ಅಂತ ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಕಡಲೆಕಾಳು ಸಾಂಬಾರು ರೆಡಿಯಾಗಿದೆ. ಇವಾಗ ಇದಕ್ಕೆ ಮೇಲೆ ಒಗ್ಗರಣೆ ಹಾಕೋಣ. ನನ್ನ ಮಗಳು ಆವಾಗಲೇ ಹಠ ಮಾಡ್ತಾಯಿದ್ದಾಳೆ, ಅವರಪ್ಪ ಏನೋ ಕೊಡ್ತಾಯಿಲ್ಲ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಒಂದು ಸ್ಪೂನ್ ಎಣ್ಣೆ ಹಾಕಿ ನೋಡಿ ಎಷ್ಟು ಹಠ ಮಾಡ್ತಾಯಿದ್ದಾಳೆ. ಏನಾರ ಕೆಲಸ ಮಾಡ್ತಿದ್ದಾಗೇ ಹಠ ಜಾಸ್ತಿ ನನ್ನ ಮಗಳದ್ದು. ಫ್ರೆಂಡ್ಸ್, ಎಣ್ಣೆ ಹಾಕಿದ್ಮೇಲೆ ಸಾಸಿವೆ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿನೇ ಚೆಚ್ಚಿ ಹಾಕಬೇಕು ಫ್ರೆಂಡ್ಸ್. ಬೆಳ್ಳುಳ್ಳಿ ಚೆಚ್ಚಿ ಹಾಕಿ ಕರ್ಬೇವಿನ ಸೊಪ್ಪು, ಸ್ವಲ್ಪ ಇಂಗು, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ. ಫ್ರೆಂಡ್ಸ್, ಬೆಳ್ಳುಳ್ಳಿ ಚೆಚ್ಚಿ ಹಾಕಿ, ಚೆಚ್ಚಿ ಹಾಕಿದ್ರೆ ಒಂದು ಸ್ವಲ್ಪ ಅದರ ಟೇಸ್ಟ್ ಬೇರೆ ಕೊಡ್ತೀನಿ. ಕಟ್ ಮಾಡಿ ಹಾಕಿ ನೋಡಿದಾಗ ನೋಡಿ, ಮತ್ತು ಚೆಚ್ಚಿ ಹಾಕಿದಾಗ ನೋಡಿ, ಸಾಂಬಾರು ಟೇಸ್ಟು ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ. ನನಗೆ ಯಾರೋ ಹೇಳ್ಕೊಟ್ಟಿದ್ದು, ಅದನ್ನು ನಾನಿಲ್ಲಿ ಫಾಲೋ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನಾನು ಓವನ್ ಕ್ಯಾಪ್ ಕ್ಲೋಸ್ ಓಪನ್ ಅವಳು ಓಪನ್ ಮಾಡ್ತಾಳೆ, ನಾನು ಕ್ಲೋಸ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಹಠ ಮಾಡ್ತಾಯಿದ್ದಾಳೆ. ದೇವ್ರ ಮನೆ ಕ್ಲೀನ್ ಮಾಡೋ ಬಟ್ಟೆ ತಂದುಬಿಟ್ಟು ಅದನ್ನು ಓವನಲ್ಲಿಟ್ಟು ಕುಕ್ ಮಾಡ್ತಾಳಂತೆ. ಫ್ರೆಂಡ್ಸ್, ಒಗ್ಗರಣೆ ರೆಡಿ ಆಗ್ತಾಯಿದೆ. ಈಗ ಸಾಂಬಾರು ಏನು ಮಾಡಿಟ್ಕೊಂಡಿರ್ತೀವಿ ಅದನ್ನು ಹಾಕೋಣ ಫ್ರೆಂಡ್ಸ್ ಅದಕ್ಕೆ. ಇಲ್ಲಾಂದರೆ ಇನ್ನು ಒಗ್ಗರಣೆನ ಅದಕ್ಕೆ ಶಿಫ್ಟ್ ಮಾಡ್ಕೊಬೋದು, ಇಲ್ಲಾಂದರೆ ಒಂದೆರಡು ಸೌಟು ಸಾಂಬಾರು ತೆಗೆದು ಇದಕ್ಕೆ ಹಾಕ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಒಗ್ಗರಣೆ ಏನು ಸೀತಾ ಇಲ್ಲ, ಸೊ ಅದು ಬಾಣಲಿ ಸ್ಟೀಲ್ದು ತಪ್ಪಲೆ ಆಗಿರೋದ್ರಿಂದ ಆ ಥರ ಹೊಗೆ ಬರ್ತಾಯಿದೆ ಅಷ್ಟೇ. ಆಮೇಲೆ ಅಯ್ಯೋ ಒಗ್ಗರಣೆ ಸೀದೋಗಿದೆ ಅಂದ್ಕೋಬೇಡಿ.
ಫ್ರೆಂಡ್ಸ್, ಸಾಂಬಾರು ಇವಾಗ ಮಾಮೂಲಿ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಏನಿಲ್ಲ, ಬೇಕಾದ್ರೆ ಡೈರೆಕ್ಟಾಗಿ ಕುಕ್ಕರ್ಗೆ ಕಾಳು ಹಾಕುವಾಗಲೇ ಒಗ್ಗರಣೆ ಹಾಕಿ ಹಾಕ್ಬೋದು. ಬಟ್ ಇದು ನೀವು ಬೇಕಾದ್ರೆ ಈ ಥರ ಒಂದು ಸಾಂಬಾರಿಗೆ, ಪ್ರತಿ ಸಾಂಬಾರ್ಗೂ, ಎಲ್ಲ ಸಾಂಬಾರ್ಗೂ ಅಷ್ಟೇ, ನೀವು ಈ ಥರ ಮೇಲೆ ಒಗ್ಗರಣೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಆ ಟೇಸ್ಟ್ ಬೇರೆ ಡಿಫ್ರೆನ್ಸ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ಸಾಂಬಾರು ಒಗ್ಗರಣೆ ಎಲ್ಲ ಆಗಿದೆ. ಇದೊಂದು ಕುದಿ ಬರಲಿ. ಒಂದು ಕುದಿ ಬಂದಮೇಲೆ ಆಫ್ ಮಾಡೋಣ. ಫ್ರೆಂಡ್ಸ್, ಇವಾಗ ಕುದಿ ಬರ್ತಾಯಿದೆ. ಇದು ಕುದಿ ಬಂದಮೇಲೆ ಆಫ್ ಮಾಡೋಣ. ಸಾಂಬಾರು ರೆಡಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಊಟ ಬಡಿಸ್ಕೊಳ್ಳೋಣ. ಫ್ರೆಂಡ್ಸ್, ಬಡಿಸ್ಕೊತಾ ಇದ್ದರೆ ಸಾಂಬಾರು ಎಷ್ಟು ಸ್ಮೆಲ್, ಎಷ್ಟು ಘಮ ಘಮ ಸ್ಮೆಲ್ ಬರ್ತಾಯಿದೆ ಗೊತ್ತಾ?
ಸೂಪರಾಗಿ ಸ್ಮೆಲ್ ಬರ್ತಾ ಇದೆ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್.
ನಾಟಿ ಸ್ಟೈಲ್ ಕಡಲೆಕಾಳು, ಹುರಿದ ಕಡಲೆಕಾಳು ಸಾಂಬಾರು ರೆಡಿ. ಫ್ರೆಂಡ್ಸ್, ನಾನು ನೈಟೇ ಅಡುಗೆ ಊಟ ಎಲ್ಲ ಆದಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಬಿಡ್ತೀನಿ. ಪಾತ್ರೆ ಎಲ್ಲ ವಾಶ್ ಮಾಡಿ, ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಈಸಿ ಆಗುತ್ತೆ, ನೋಡೋಕ್ಕೂ ಫ್ರೆಶ್ ಆಗಿರುತ್ತೆ, ಮೈಂಡು ಫ್ರೆಶ್ ಆಗುತ್ತೆ, ಕೆಲಸ ಬೇಗ ಬೇಗ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನೈಟ್ ಎಷ್ಟೊತ್ತಾದರೂ ನಾನು ಕ್ಲೀನ್ ಮಾಡಿಬಿಟ್ಟೆ ಫ್ರೆಂಡ್ಸ್ ಮಲ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಕ್ಲೀನ್ ಆಗಿಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಫುಲ್ಲು ಫ್ರೀ ಆಗಿರುತ್ತೆ. ಫ್ರೆಂಡ್ಸ್, ನನ್ನ ಚಾನಲ್ ಹೆಸರು chaithra Raju blogs ಅಂತ. ನನ್ನ ವಿಡಿಯೋನ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thanks friends, thank you for watching. Bye friends.